ಕೃಷಿ ಹೊಂಡ ಟೈಪ್ ಮಾಡ್ಕೊಂಡು ನಮ್ದು ಮೈನಿಂಗ್ದು ಒಂದು ಏರಿಯಾ ಇದು.
ಹಾ ಹಾ ಹಾ
ಇದು ಇದನ್ನೇ ನಾವು ನಮ್ದೊಂದು ನೀರಿನ ಸೋರ್ಸ್ ಅಂತ ಮಾಡ್ಕೊಂಡು ಬಿಟ್ಟಿದ್ವಿ.
ಓಹೋ, ಇದು ಕಣಿ ತೆಗ್ಸಿ ತೆಗ್ದದ್ದೇನು ಸರ್?
ಕಣಿ ಕಣಿ ತೆಗೆಸಿ ಬಿಟ್ಬಿಟ್ಟಿದಾವ.
ಹಾಂ
ಅದ್ರ ನೀರೇನು ಬೆ ಮಳೆಗಾಲದಲ್ಲಿ ನೀರೇನು ಜಮಾ ಆಗ್ತದಲ್ಲ, ಅದು ಅಲ್ದೇ ನಾವು ಏನು ಆಟೋಮೆಟಿಕ್ ಹಾಕಿಟ್ಟಿದ್ದೀವಿ.
ಹಾಂ ರೀ.
ಎಲ್ ಎನ್ ಟಿ ಕಂಪ್ನಿ ಅದಾವ.
ಹ್ಞೂ ಹಾಂ
ಒಮ್ಮೆ ಹಾಕಿಟ್ಟಿದ್ರೆ ಮುಗ್ದು ಹೋತ್ರಿ.
ಹ್ಞೂ ಹ್ಞೂ ಹ್ಞೂ
ಕರೆಂಟ್ ಹೋಗಿದ್ರು ಏನು ಹೋದ್ರು ಮತ್ತೆ ಅಂತಿನ ಆಟೋಮೆಟಿಕ್ ಚಾಲು ಆಗ್ತದೆ ಮೋಟ್ರ್. ನಾವು ಇಲ್ಲಿ ಬರಪ್ಲೇ ಏನಿಲ್ಲ.
ಆಟೋಮೆಟಿಕ್ ಆನ್ ಆಗ್ತದೆ. ಹ್ಞೂ ಹ್ಞೂ
ನಾವು ಫಿಲ್ಟರ್ ತೊಳೆದಿದ್ರೆ ಇಲ್ಲಿ ಬರ್ತೀವಿ, ಇಲ್ದ್ರೆ ಬರಲ್ಲ.
ಓಹೋ ಹೋ ಹ್ಞೂ ಹ್ಞೂ
ಏನಾರ ಒಂದು ಅಡ್ವಾಂಟೇಜ್ ಒಂದು ಡಿಸ್ಅಡ್ವಾಂಟೇಜ್ ಅದ.
ಇದ್ದೇ ಇರ್ತದೆ ರೀ.
ಮಷಿನ್ ಇದ್ರೆ ಏನಾಗ್ತದ, ಮಲ್ಚಿಂಗ್ ಆಗ್ತದೆ, ಎಲ್ಲ ರೌದಿ ಎಲ್ಲ ಇಲ್ಲೇ ಬೀಳ್ತದ.
ಹೌದು ರೀ,
ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಂದ್ರೆ ದನಗಳಿಗೆ ಮೇವು ಸಿಗಲ್ಲ.
ಮೇವು ಸಿಗಲ್ಲ.
ಮತ್ತು ಕುಸ್ಬಿ ಬೆಳೆದಿದ್ದ ಕುಸ್ಬಿ ನಾವು ಮನೆ ಸಲಕ್ಕೆ ಎಣ್ಣೆ ಮಾಡಿ ಯೂಸ್ ಮಾಡ್ತೀವಿ. ಅದ್ರ ಹಿಂಡಿ ಬರ್ತದೆ, ದನಗಳು ತಿಂತಾವ, ಇದ್ರ ಎಣ್ಣೆ ನಾವು ತಿಂತೀವಿ.
ಹ್ಞೂ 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 ಓಹೋ, ಆರ್ಗ್ಯಾನಿಕ್ ರೀ.
ಹೆಲ್ತಿಗೂ ಗುಡ್ ಇದು, ಆರ್ಗ್ಯಾನಿಕ್.
ಏ, ಕುಸುಬೆ.
ಇದಕ್ಕೇನು ಇದಕ್ಕೆ ನಾವು ಎಣ್ಣೆ ಹೊಡೆಯಲ್ಲ, ಏನು ಹೇಳ, ತಾನೇ ದೇವ್ರ ಬೆಳೆ ಅಂತ ತಾನೇ ಬರ್ತಾ ಇರ್ತದೆ.
ಹ್ಞೂ ಹೌದು ಹೌದು.
ಇದು ನಮ್ಮ ಜೂಜು ಅದ ರೀ, ಇದು ದೇಸಿ ತಳಿದ, ಬಟ್ ಭಾಳ ಹುಷಾರದ ಸರ್ ಅದು.
ಇದ್ರಾಗ ಸ್ವಲ್ಪ ಜೂಜು ಒಳ್ಳೆ ನರಿ ಥರ ಸರ್.
ಒಳ್ಳೆ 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 ಕಾಪಾಡ ಸರ್ ನಮ್ಗೊಂದು ನಾಲ್ಕು ಸರ್ತಿ ಹಾವಲಿಂದ.
ಓಹೋ ಹೋ ಹೋ ಜುಜು ಏಜು.
ಹಾಂ, ಏ ಜು ಕಮ್ಮಿ ಯಾರ್ ಬಾ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಒಬ್ಬ ವಿಶೇಷ ರೈತನ ಪರಿಚಯ ಮಾಡಿಸ್ತಾ ಇದ್ದೀವಿ. ಇವರು ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆ ಅಂದ್ರೆ ಕೆಲವೊಂದು ಕಡೆ ನೀರಿನ ಅನುಕೂಲ ಇದೆ ಮತ್ತು ಕೆಲವೊಂದು ಕಡೆ ನೀರಿನ ಸಮಸ್ಯೆ ಇದೆ. ಆ ಇಂಥ ನೀರಿನ ಸಮಸ್ಯೆಯಲ್ಲೂ ಕೂಡ ಅದರ ಅನುಕೂಲ ಪಡೆದುಕೊಂಡು ಈ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ನಾಲ್ಕು ಎಕರೆ ನೀರು ತೋಯಿಸುವಂತ ಒಂದು ವಿಶೇಷವಾದಂಥ ಪದ್ಧತಿಯನ್ನ ಅಳವಡಿಸ್ಕೊಂಡಿದ್ದಾರೆ. ಆ, ಯಾವ ರೀತಿ ಮಾಡಿದ್ದಾರೆ, ಏನೇನು ಬೆಳೆಗಳು ಬೆಳೆದಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ರೈತ ಬಾಂಧವರಿಗೆ. ನನ್ನ ಹೆಸರು ಆನಂದ್ ರೆಡ್ಡಿ ವಿ ಪೂಜಾರಿ ಅಂತ. ಆ್ಯಕ್ಚುಲಿ ನಾನು ಹುಮ್ನಾಬಾದ್ ತಾಲೂಕಿನವನು. ಇಲ್ಲಿ ಬಂದು ಅಗ್ರಿಕಲ್ಚರ್ ಮಾಡ್ತಾ ಇದ್ದೀನಿ. ನಾನು ಅಗ್ರಿ ಗ್ರ್ಯಾಜುಯೇಟು ರಾಯಚೂರು ಕ್ಯಾಂಪಸ್ಸಿಂದ.
ಹಾಂ ಹಾಂ
ನಾನು ಇಲ್ಲಿ ಬಂದು ಒಂದು ಆರು ವರ್ಷ ಆಯಿತು. ಒಂದು ನೀರಿನ ವ್ಯವಸ್ಥೆ ನೋಡ್ಕೊಂಡು ನಂದೆಲ್ಲ ಸೆಟಪ್ ಮಾಡ್ಕೊಂಡಿದ್ದೀನಿ.
ಇಲ್ಲಿದು ವಿಳಾಸ ಹೇಳಿ.
ಇಲ್ಲಿಂದ ಬಟ್ಗೇರ ಕೆ ವಿಲೇಜು, ಸೇಡಂ ತಾಲೂಕ.
ಹಾಂ ಸರ್. ಹಾಂ ಹಾಂ ಟೋಟಲ್ ಎಷ್ಟು ಎಕರೆ ಹೊಲ ಇದೆ ಸರ್?
ಏನು ಇದು ನಲ್ವತ್ತೆರಡು ಎಕರೆ ಇದೆ ಸರ್.
ನಲ್ವತ್ತೆರಡು ಎಕರೆ.
ನಲ್ವತ್ತೆರಡು ಎಕರೆನಲ್ಲಿ ಮೂವತ್ತೆರಡು ಎಕರೆ ನಾವು ಡ್ರಿಪ್ ಅಳವಡಿಸ್ಕೊಂಡಿದ್ದೀವಿ.
ಅದರಲ್ಲಿ ಮೂವತ್ತೆರಡು ಎಕರೆ ಡ್ರಿಪ್,
ಮೂವತ್ತೆರಡು ಎಕರೆ ಎಲ್ಲನೂ ಆರು ಫೀಟ್ ಇದರಲ್ಲಿ ಮಾಡ್ಕೊಂಡಿವಿ, ಟೇಕಪ್ನಿಂದ ಮಾಡಿದ್ವಿ.
ಉಳ್ದದ್ದೆಲ್ಲ ಒಣ ಬೇಸಾಯ ಅದ.
ಒಣ ಬೇಸಾಯ ಹತ್ತು ಎಕರೆ ಒಣ ಬೇಸಾಯ ಮಾಡ್ತೀವಿ
ಏನೇನು ವಿಶೇಷವಾಗಿ ಏನೇನು ಬೆಳೆಗಳು ಬೆಳಿತೀರಿ ಸರ್?
ನಾವಿಲ್ಲಿ. ಬಾಳೆ, ಪಪ್ಪಾಯ, ಅರಿಶಿಣು, ಚೆಂಡು ಹೂವು, ಕಬ್ಬು, ಅದಲ್ಲದೆ ಅಲ್ಲ ಕೂಡ ಬೆಳೆಸಿದ್ವಿ.
ಶುಂಠಿ.
ಶುಂಠಿ ಶುಂಠಿ ಬೆಳೆಸ್ತಾ ಇದ್ದೀವಿ.
ಹ್ಮ್ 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 ನೀರಿನ ಅನುಕೂಲ ಇದ್ರೆ ಏನಾದರೂ ಮಾಡ್ಬೋದು ಸರ್.
ನೀರಿನ ಅನುಕೂಲ ಇದ್ರೆ ಏನಾದರೂ ಆಗ್ಬೋದು.
ಹ್ಮ್
ಬಟ್ ಇವತ್ತಿಂದ ಈ ಒಂದು ಎರಡು ವರ್ಷದಲ್ಲಿ ವಿಪರೀತ ಮಳೆ ಹೆಚ್ಚಾಗಿ ಸ್ವಲ್ಪ ಬೆಳೆ ಹಾಳಾಗ್ತದೆ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್ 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 ಸರ್, ವಿಶೇಷವಾಗಿ ಈ ಭಾಗದಲ್ಲಿ ನೀರಿನ ತುಂಬಾ ಸಮಸ್ಯೆ ಇದೆ.
ಸಮಸ್ಯೆ ಇದೆ ಸರ್.
ಬೋರ್ಗಳು ಬೀಳೋದು ಕೂಡ ಕ- ತುಂಬಾ ಕಷ್ಟ.
ಹೌದು,
ನೀವು ಯಾವ ತರ ಅನುಕೂಲ ಮಾಡ್ಕೊಂಡ್ರಿ?
ಏನಿಲ್ಲ ಸರ್, ಇದು ನಮ್ಮ ಕೃಷಿ ಹೊಂಡ ಟೈಪೇ ಮಾಡ್ಕೊಂಡು ನಮ್ಮದು ಮೈನಿಂಗ್ದು ಒಂದು ಏರಿಯಾ ಇದು.
ಹಾ ಹಾ ಹಾ
ಇದು ಇದನ್ನೇ ನಾವು ನಮ್ಮದೊಂದು ನೀರಿನ ಸೋರ್ಸ್ ಅಂತ ಮಾಡ್ಕೊಂಡು ಬಿಟ್ಟಿದ್ದೀವಿ.
ಓಹೋ, ಇದು ಕಣಿ ತೆಗ್ಸಿ ತೆಗ್ದದ್ದೇನು ಸರ್?
ಕಣಿ ಕಣಿ ತೆಗೆಸಿ ಬಿಟ್ಬಿಟ್ಟಿದಾವ.
ಹಾಂ
ಅದ್ರ ನೀರೇನು ಬೆ ಮಳೆಗಾಲದಲ್ಲಿ ನೀರೇನು ಜಮಾ ಆಗ್ತದಲ್ಲ, ಅದು ಅಲ್ಲದೆ ನಾವು ಏನು ಮಾಡ್ತೀವಿ, ಇಲ್ಲಿ ನಮ್ಮ ಒಳಗಡೆ ಎರಡು ಬೋರ್ ಇವೆ ನಮ್ಮ ತೋಟದಲ್ಲಿ, ಅಲ್ಲಿ ಅವು ನೀರು ಬಂದು ಮತ್ತೆ ಇಲ್ಲಿ ಬೀಳ್ತಾವೆ,
ಹಾಂ ರೀ. ಹಾಂ ಓಹೋ ಹೋ ಹೋ. ಈಗ ಮಳೆ ಮಳೆ ಬಂದ ನೀರೆಲ್ಲ ಸ್ಟೋರ್ ಆಗ್ತವೆ.
ಸ್ಟೋರ್ ಆಗ್ತದೆ.
ಬೇಸಿಗೆ ಟೈಮ್ನಲ್ಲಿ ನಿಮ್ಮ ಬೋರಿಂದಾನೇ ಇದಕ್ಕೆ
ನಮ್ಮ ಇಲ್ಲ ಮಳೆ ಮಳೆಗಾಲ ಇರಲಿ ಬಿಡಲಿ, ನಮ್ದು ಇದು ಬೋರ್ವೆಲ್ ಕರೆಂಟ್ ಇದ್ರೆ ಚಾಲು ಚಾಲು ಚಾಲನೆ ಇರುತ್ತೆ ಚಾಲನೆ ಇರುತ್ತೆ.
ಹ್ಮ್. ಕಂಟಿನ್ಯೂ ಕಂಟಿನ್ಯೂ ಇದು ಸ್ಟೋರ್ ಆಗ್ತಾ ಇರುತ್ತೆ.
ಬಟ್ ಇನ್ನೊಂದು ನಾವು ಡೈಲಿ ಎರಡಿಲ್ಲ ಮೂರು ತಾಸು ಅಷ್ಟೇ ನಾವು ಮೋಟ್ರ್ ಚಾಲೂ ಮಾಡ್ತೀವಿ.
ಹಾಂ. ಹ್ಮ್ ಹ್ಮ್.
ನಮ್ಗೆ ಯಾಕಡೆ ಒಂದು ನಾಲ್ಕು ಹದಿನಾಲ್ಕು ವಾಲ್ ಟೋಟಲ್ ಹೊಲದಲ್ಲಿ, ಹದಿನಾಲ್ಕು ವಾಲ್ ಮೂವತ್ತೆರಡು ಎಕರೆದಲ್ಲಿ ಅದೇ.
ಹ್ಮ್. ಹ್ಮ್.
ನಾವು ನಾಲ್ಕು ವಾಲ್ ಒಂದು ಮೂರು ತಾಸು ಚಾಲು ಇಡ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಡೈಲಿ ಒಂದೊಂದು ಬೆಳೆ ಹೋಗ್ತಾ ಇರ್ತವೆ.
ಸರ್, ಇದನ್ನ ಯಾವ ತರ ಸೆಟಪ್ ಮಾಡ್ಕೊಂಡ್ರಿ, ಯಾವ ರೀತಿ ನೀರನ್ನ ಬಳಕೆ ಮಾಡ್ತಾರೆ, ಅದ್ರ ಬಗ್ಗೆ ವಿವರವಾಗಿ ಹೇಳ್ರಿ.
ಎಲ್ಲ ಡ್ರಿಪ್ ಡ್ರಿಪ್ ಅಂತೇಳಿ ಮಾಡ್ಕೊಂಡು ಸರ್. ಎಲ್ಲ ಡ್ರಿಪ್ ಇದ್ದ ಕಡೆಯಿಂದ ಎಷ್ಟೊಂದು ನೀರು ಇರ್ತಾವೆ.
ಹ್ಮ್.
ಎಲ್ಲ ನಾವು ಫ್ಲಡ್ irrigation ಮಾಡಿದ್ರೆ ಎರಡು ದಿವಸ ಖಾಲಿ ಆಗ್ತಾವೆ ರೀ, ಎರಡು ದಿವಸ ಖಾಲಿ ಆಗ್ತಾವೆ.
ಖಾಲಿ ಆಗ್ಬಿಡ್ತಾವ. ಇದಕ್ಕೆಲ್ಲ ಏನೇನ್ ಸೆಟಪ್ ಮಾಡ್ಕೊಂಡ್ರಿ ಸರ್?
ಸೆಟಪ್ ಅಲ್ಲಕ್ಕೆಂದ್ರೆ ಸರ್, ಒಳಗೆ ನಮ್ಗೀಗ ಫರ್ಟಿಲೈಸರ್ ಟ್ಯಾಂಕ್ ವೆಂಚೂರಿ ಅದ, ಇದು ಕ್ಲೀನಿಂಗ್ ಟ್ಯಾಂಕ್ ಅದ, ಫಿಲ್ಟರ್ ಟ್ಯಾಂಕ್ ಇದೆ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಹೊರಗಡೆ ಇಲ್ಲಿ ವಾಲ್ ಇದೆ ಸರ್, ಅದ್ರದ್ದೆಲ್ಲ ಇದ್ರೆಲ್ಲ ವಾಲ್ ಇದೆ ಎಲ್ಲ ಹೊರಗಡೆ ಎಲ್ಲ.
ಹ್ಮ್ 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 ಹ್ಮ್. ಇಲ್ಲಿಂದ ನೀರು ಸಹ ಎಲ್ಲ ಕಡೆ ತೋಟಕ್ಕೆ ಸಪ್ಲೈ ಆಗ್ತದೆ.
ಆ ಇಲ್ಲಿಂದ ನೀರು ಹೋಗ್ತದೆ ಸರ್. ಹೀಗೆಲ್ಲ ನಾವು ಫರ್ಟಿಲೈಸರ್ದು ಎಲ್ಲ ಸ್ಪೆಷಾಲಿಟಿ ಫರ್ಟಿಲೈಸರ್ ಸರ್ ಇವೆಲ್ಲ ಡ್ರಿಪ್ ಫರ್ಟಿಲೈಸರ್ ಇವೇ ಯೂಸ್ ಮಾಡ್ತೀವಿ ನಾವು.
ಹ್ಞೂ ರೀ. ಹ್ಮ್ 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 ಹ್ಮ್.
ನೈಂಟಿ ಪರ್ಸೆಂಟ್ ಇವೇ ಯೂಸ್ ಮಾಡ್ತೀವಿ.
ವಾಟರ್ ಸಾಲ್ಯುಬಲ್ ಎಲ್ಲ.
ಇದು Water soluble.
ಹ್ಮ್ ಹ್ಮ್.
ಇದರಿಂದ ನೀರು ಖಾತೆಲ್ಲ ಒಳ ಗೊಬ್ಬರ ಎಲ್ಲ ಒಳ ಬೆಳೆಗಳು ಬೆಳೆಗಳು ಹೋಗ್ತಾವೆ.
ನೀರಿನ ಜೊತೆಗೆ ಬೆಳೆಗೆ ಹೋಗ್ತದೆ ರೀ. ಹ್ಮ್.
ಇದು ನಮ್ಮ ಫಿಲ್ಟರ್ ಟ್ಯಾಂಕ್ ಸರ್. ಇದು ಇದು ಎವ್ರಿ ಡೇ ಬಂದು ತೊಳಿತೀನಿ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಸ್ಯಾಂಡ್ ಫಿಲ್ಟರ್ ಏನು ಸರ್ ಇದು?
ಸ್ಯಾಂಡ್ ಫಿಲ್ಟರ್ ಸ್ಯಾಂಡ್ ಫಿಲ್ಟರ್ ಎರಡು ಮೋಟ್ರ್ ಅವ, ಎರಡು ಏಳು ಎಚ್ ಪಿ ಮೋಟ್ರ್ ಅವ, ಎರಡಕ್ಕೆ ಒಂದೊಂದು ಇಟ್ಟಿದ್ದೀವಿ ರೀ.
ಓಹೋ. ಹ್ಮ್. ಎರಡಕ್ಕೂ ಒಂದೊಂದು ಫಿಲ್ಟರ್ ಇಟ್ಟಿರಿ.
ಹಾಂ, ನಾವು ಇದು ಆಟೋಮೆಟಿಕ್ ಹಾಕಿ ಇಟ್ಟಿದ್ದೀವಿ ರೀ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಆಟೋಮೆಟಿಕ್ ಹಾಕಿಟ್ಟಿದ್ದೀವಿ. ಎಲ್ ಎನ್ ಟಿ ಕಂಪ್ನಿ ಅದಾವ.
ಹ್ಮ್. ಹ್ಮ್.
ಒಮ್ಮೆ ಹಾಕಿಟ್ಟಿದ್ರೆ ಮುಗ್ದು ಹೋತ್ರಿ.
ಹ್ಮ್ ಹ್ಮ್ ಹ್ಮ್.
ಕರೆಂಟ್ ಹೋಗಿದ್ರು ಏನು ಹೋದ್ರು ಮತ್ತೆ ಅಂತೇನು ಆಟೋಮೆಟಿಕ್ ಚಾಲು ಆಗ್ತದೆ ರೀ ಮೋಟ್ರ್. ನಾವು ಇಲ್ಲಿ ಬರಪ್ಲೇ ಏನಿಲ್ಲ.
ಆಟೋಮೆಟಿಕ್ ಆನ್ ಆಗ್ತದೆ. ಹ್ಮ್ ಹ್ಮ್.
ನಾವು ಫಿಲ್ಟರ್ ತೊಳೆದಿದ್ರೆ ಇಲ್ಲಿ ಬರ್ತೀವಿ ರೀ, ಇಲ್ದ್ರ ಬರಲ್ಲ.
ಓಹೋ ಹೋ ಹೋ. ಕರೆಂಟ್ ಬಂದಾಗ ಆಟೋಮೆಟಿಕ್ ಆಗಿ ಮೋಟ್ರ್ ಚ ರನ್ ಆಗ್ತದೆ ರೀ.
ಆಟೋಮೆಟಿಕ್ ತನ್ ಆಟೋಮೆಟಿಕ್ ಚಾಲು ಆಗುತ್ತೆ.
ಹ್ಮ್ ಹ್ಮ್. ಸರ್, ಇದು ಹೊಲ ಸುತ್ತಲೂ ಬೇಲಿ ಮಾಡ್ಕೊಂಡ್ರೇನು ಸರ್?
ಹಾಂ ಸರ್,
ಎಷ್ಟು ಎಕ್ರೆಗೆ ರೀ?
ಇದು ನಲ್ವತ್ತೆರಡು ಎಕರೆ ಮಾಡ್ಕೊಂಡಿದ್ದ ಸರ್.
ನಲವತ್ತೆರಡು ಎಕ್ರೆಕ್ಕೂ ಬೇಲಿ ಮಾಡಿರಿ ಸರ್?
ಹಾಂ, ನಲ್ವತ್ತೆರಡು ಎಕರೆ ಮಾಡ್ಕೊಂಡಿದ್ದ.
ಹ್ಮ್ ಹ್ಮ್.
ಇದು ಫುಲ್ ಎಲ್ಲ ಕಬೂತರ್ ಜಾಲಿ ಅಂತಾರ, ಹಾಗೆ ಮ್ಯಾಲ ಒಂದು ಎರಡು ಲೈನು ಮುಳ್ಳಿಂದ ಎಳ್ದಿವಿ ರೀ.
ಹಾಂ ರೀ. ಮುಳ್ಳಿಂದ ಎಳ್ದ್ರಿ.
ಅದು ಅಲ್ದೇ ಒಂದು ನಡ್ಬರ್ಕ್ ಒಂದು ಲೈನ್ ಜಿ I wire ಹಾಕಿ ಇದನ್ನು ಕನೆಕ್ಷನ್ ಕರೆಂಟ್ ಕನೆಕ್ಷನ್ ಕೊಟ್ಟಿದ್ದೀವಿ ಸರ್.
ಓಹೋ ಹೋ, ಸೋಲಾರ್ ರೀ.
ಸೋಲಾರ್.
ಹ್ಮ್ ಹ್ಮ್. ಒಟ್ಟಿನಲ್ಲಿ ಯಾವ್ದು ಯಾ ಪ್ರಾಣಿ ಪ ಮನುಷ್ಯರು ಯಾರು ಬರಂಗಿಲ್ಲ ರೀ.
ಇವು ಇಲ್ಲಿ ಒಳಗಡೆ ಹಂದಿ ಬರಲ್ರಿ, ನಾಯಿ ಬರಲ್ಲ, ಇವನ್ ಯಾರ್ದು ಬೇರೆ ಯಾರು ಕಳ್ಳರು ಸುದ್ದಿ ಒಳಗೆ ಬರಪ್ಲೇ ಇಲ್ಲ ಸರ್.
ಹಾಂ ಹಾಂ ಹಾಂ. ಹ್ಮ್, ಗೇಟ್ ಎಷ್ಟು ಅವ ರೀ?
ಇವು ನಾಲ್ಕು ಗೇಟ್ ಅವ ಸರ್ ಇಂಥವೆ, ಹದಿಮೂರು ಫೀಟಿಂದ ಅವ ರೀ ಎಲ್ಲ.
ಹಾಂ ಹಾಂ ಹಾಂ. ಹಾಂ ರೀ. ನಾಲ್ಕು ಕಡೆ ಗೇಟ್ ಮಾಡ್ಕೊಂಡ್ರಿ.
ನಾಲ್ಕು ಕಡೆ ಗೇಟ್ ಅವ ರೀ.
ಓಕೆ.
ನಾವು ಯಾವ ಕಡೆಯಿಂದ ಯೂಸ್ ಮಾಡ್ಬೋದು.
ಓಕೆ. ಸರ್, ಈ ಕಬ್ಬು ಎಷ್ಟು ಎಕರೆದಾಗ ಆದ್ರಿ, ಯಾವ ತಳಿ ಅದ ಸರ್?
ಇದು ಒಂದು ಏಳು ಎಕರೆ ಕಬ್ಬಿದೆ ಸರ್ ಇವಾಗ.
ಹಾಂ ಹಾಂ ಹಾಂ.
ಇದು ಒಂದು ಎಂಟು ಸಾವಿರದ ಐದು ವೆರೈಟಿ ಇದೆ ಸರ್ ಇದು.
ಎಂಟು ಸಾವಿರದ ಐದು. ಇದ್ರದ್ದು ಏನು ಸ್ಪೆಷಲ್ ಸರ್?
ಹಾಂ, ಆಟ್ ಆಟ್ ಹಜಾರ್ ಪಾಚ್. ಇದು ಕಬ್ಬು ಬೀಳಲ್ರಿ, ಇಳುವರಿನೂ ಚೆನ್ನಾಗದ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಸರ್, ಏನು ಅಂತರ ಇಟ್ಕೊಂಡ್ರಿ ಸರ್ ಸಾಲಿನ ಅಂತರ?
ಇದು ನಮ್ದು ಆರು ಫೀಟಿಂದ ಅದ ರೀ.
ಆರು ಫುಟ್ಟಿನ ಸಾಲು ಇಟ್ಟಿರಿ.
ಅಂದ್ರೆ row to row six feet, ಪ್ಲ್ಯಾಂಟ್ ಟು ಪ್ಲ್ಯಾಂಟ್ ಒಂದುವರೆ ಫೀಟ್ ರೀ.
ಹ್ಞೂ ರೀ. ಒಂದೂವರೆ ಫೀಟ್.
ಹ್ಞೂ ಒಂದು ಎಕರೆ ನಮ್ಗೆ ಒಂದು ಐದು ಸಾವಿರ ಆಗಿ ಕುಂತವ್ರಿ ಪ್ಲಾಂಟೇಶನ್ ಇವು ಮಟೀರಿಯಲ್ ಸಿಗ ಬೀಳ್ತದ.
ಹ್ಞೂ ಹಾಂ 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 ರೀ ಹಾಂ ರೀ.
ಈಗ ಅದು ಒಂದು ಒಂಬತ್ತು ಹತ್ತು ತಿಂಗಳು ಬೆಳೆ ಅದ ರೀ ಇದು.
ಹತ್ತು ತಿಂಗಳು ಯಾವಾಗ ಕಟಾವು ಆಗ್ತದೆ ಸರ್?
ಇದು ಫೆಬ್ರವರಿ ಎಂಡಿಗೆ ಆಗತ್ತೆ ರೀ.
ಫೆಬ್ರವರಿ ಎಂಡಿಗೆ.
ಹಾಂ ರೀ.
ಎಲ್ಲಿ ಎಲ್ಲಿ ಕಳಿಸ್ತೀರಿ ಸರ್?
ಹೋದ್ರಿ ಯಾದಗಿರಿ ಹೋಗ್ತಾರೆ, ಇಲ್ಲ ಕೆ ಪಿ ಆರ್ಗೆ ಹೋಗ್ತಾರೆ ರೀ.
ಕೆ ಪಿ ಆರ್ ಹ್ಞೂ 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 ಹಾಂ ಸರ್, ಅಂದಾಜು ಎಷ್ಟು ಇಳುವರಿ ತೆಗಿತೀರಿ ಸರ್ ಒಂದು ಎಕರೆಗೆ?
ಹಾಂ ರೀ, ಕೋರ್ಗ್ರೀನ್ ಯಾದಗಿರಿ ಇಲ್ಲ ಕೆ ಪಿ ಆರ್ ಅಫ್ಜಲ್ಪುರ್. ಒಂದು ಒಂದು ಎಕರೆಗೆ ಒಂದು ಐವತ್ತು ಐವತ್ತು ಟನ್ ಬರ್ಬೇಕು ರೀ. ಹಾಂ,
ಐವತ್ತು ಐವತ್ತೈದು ಟನ್. ಇದಕ್ಕೆಲ್ಲ ಮೇಂಟೆನೆನ್ಸ್ ಏನೇನು ಮಾಡ್ತೀರಿ ಸರ್?
ಮೇಂಟೆನೆನ್ಸ್ ಎಲ್ಲ ತಿಪ್ಪಿ ಗೊಬ್ಬರ ಸರ್, ಕೊಟ್ಟಿಗೆ ಗೊಬ್ಬರ.
ಹಾಂ ರೀ.
ಒಂದು ಎಕರೆಗೆ ಇಲ್ಲ ಅಂದ್ರೆ ಒಂದು ಐದು ಟನ್ ಹಾಕ್ತೀವಿ ರೀ.
ಹಾಂ ರೀ.
ಅದು ಒಂದು ಒಂದು ಟೈಮ್ ಹಾಕೋದು.
ಹ್ಞೂ
ಅದಾದ ನಂತರ ಎಲ್ಲ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ ಡ್ರಿಪ್ಪಿಂದ ಬಿಡ್ತಾ ಇರ್ತೀವಿ ರೀ. ಹಾಂ, ಎಲ್ಲ ಎಲ್ಲ ಏನೇನು ಟೈಮ್ ಟು ಟೈಮ್ ಹೋಗ್ಬೇಕು ಎಲ್ಲ ಹೋಗ್ತಾ ಇರ್ತಾರೆ ರೀ.
ಡ್ರಿಪ್ಪಿಂದನೇ ಬಿಡ್ತೀರಿ? ಹ್ಞೂ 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 ಸರ್, ಇದರಲ್ಲಿ ವಿಶೇಷವಾಗಿ ಏನು ಗಮನ ಕೊಡ್ಬೇಕು ಕಬ್ಬಲ್ಲಿ?
ಅದು ಅಲ್ಲದೆ ಒಂದು ಸ್ವಲ್ಪ ಮೈಕ್ರೋನ್ಯೂಟ್ರಿಯೆಂಟ್ ಹಾಕ್ತೀನಿ ರೀ. ಎಲ್ಲ ಲಿಕ್ವಿಡ್ ಮೈಕ್ರೋನ್ಯೂಟ್ರಿಯೆಂಟ್ ಎಲ್ಲ. ಕಬ್ಬು ಇಳುವರಿ ತೆಗೆದ್ರೆ ಒಳ್ಳೇದದ ರೀ, ಬಟ್ ಇನ್ ಟೈಮ್ ಫ್ಯಾಕ್ಟ್ರಿದ್ರೆ ಒಯ್ಬೇಕು, ಇಲ್ಲದ್ರೆ ಒಣಗ್ತದೆ ರೀ.
ಹಾಂ ಹಾಂ ಹೌದು, ಅದೇ ಸಮಸ್ಯೆ.
ಹಾಂ, ಅದೇ ಸಮಸ್ಯೆ. ಏ ಟೈಮಿನಾಗ ಲೇಬರ್ ಸಿಗ್ತಾ ಇಲ್ಲ, ಎಲ್ಲ ಮಷಿನ್ ಬಂದದ. ಈಗ ನಂದೇನು ಪ್ರಾಬ್ಲಮ್ ಇಲ್ಲ, ಉಳ್ಕಿದ್ರು ಮಾತಾಡ್ತಾರೆ ನನಗೆ ಎರಡು ಫೀಟ್ ಮೂರು ಫೀಟ್ ಇದ್ರೆ ಅಲ್ಲಿ ಮಷಿನ್ ಹೋಗಲ್ಲ.
ಹಾಂ ಹಾಂ ಹೌದು ಸರ್, ಆರಾಮ ಆಗ್ತದೆ.
ನಂದು ಆರು ಫೀಟ್ ಅದ, ಜಲ್ದಿ ಕಟಾವು ಆಗ್ತದೆ. ಬಟ್ ಅದ್ರೂ ಪ್ರಾಬ್ಲಮ್ ಏನದ, ಅವರಿಗೆ ನಮ್ಮದು ಎಲ್ಲ ವಾಲ್ಗಳು ಅವು ಇವು ಕುಣಾಗಲ್ಲ ರೀ, ಅವು ಮುರಿದು ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನಾರ ಒಂದು ಅಡ್ವಾಂಟೇಜ್ ಒಂದು ಡಿಸ್ಅಡ್ವಾಂಟೇಜ್ ಅದ.
ಇದ್ದೇ ಇರ್ತದೆ ರೀ.
ಮಷಿನ್ ಇದ್ರೆ ಏನಾಗ್ತದ, ಮಲ್ಚಿಂಗ್ ಆಗ್ತದೆ, ಎಲ್ಲ ರೌದಿ ಎಲ್ಲ ಇಲ್ಲೇ ಬೀಳ್ತದೆ.
ಹೌದು ರೀ,
ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಂದ್ರೆ ದನಗಳಿಗೆ ಮೇವು ಸಿಗಲ್ಲ.
ಮೇವು ಸಿಗಲ್ಲ.
ಬೇರೆ
ಈ ಜೋಳ ಎಷ್ಟು ಎಕರೆ ಆದ ಸರ್?
ಇದೊಂದು ಮೂರುವರೆ ನಾಲ್ಕು ಎಕರೆ ಅದ ರೀ.
ನಾಲ್ಕು ಎಕರೆದಾಗ ಆದ್ರಿ.
ಮೂರುವರೆ ನಾಲ್ಕು.
ಯಾವ ತಳಿ ಆದ ಸರ್ ಇದು?
ಇದು ಮಾಲ್ದಂಡಿ ವೆರೈಟಿ ಅದ ರೀ.
ಮಾಲ್ದಂಡಿ ನಮ್ಮ ಭಾಗದ್ದು ಸ್ಪೆಷಲ್.
ಮಾ ಭಾಗ ನಮ್ಮ ಭಾಗದ. ಹಾಂ, ಇದು ತಿನ್ನಕ್ಕೆ ಚೆನ್ನಾಗಿ, ತಿನ್ನಕ್ಕೆ ರೊಟ್ಟಿ ಚೆನ್ನಾಗತ್ತೆ ರೀ.
ಹಾಂ ಸರ್, ಇದಕ್ಕೆ ಹಾಂ ಹಾಂ ಹಾಂ
ಚಲೋ ಕಳಕಿ ಚಲೋ ಇರುತ್ತೆ.
ಹಾಂ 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 ಸರ್, ಚಲೋ ಇರ್ತದೆ.
ಇದೇನು ಇದು ಬರ್ತಲ್ಲ ಫಾಡರ್, ದನಗಳು ತಿನ್ನಕ್ಕೂ ಚಲೋ ಅದ ರೀ. ಹಾಂ,
ಹಾಂ ಸರ್, ಇದಕ್ಕೆಲ್ಲ ಏನೇನು ಮೇಂಟೆನೆನ್ಸ್ ಅದ ಸರ್?
ಏನಿಲ್ಲ ಸರ್, ಇದಕ್ಕೇನು ಮೇಂಟೆನೆನ್ಸ್ ಅಲ್ಲಕ್ಕೆ ಏನಂದ್ರೆ ಒಂದು ಫಾಲ್ ಅಲ್ಲಿ ಫಾಲ್ ಆರ್ಮಿ ಆರ್ಮ್ ಅಂತೇಳಿ ಒಂದು ಕೀಟ ಬರ್ತದೆ ಸುರುನೆ.
ಹೌದು ಸರ್.
ಅವಾಗ ಒಮ್ಮೆ ನಾವು ಕೀಟನಾಶಕ ಸ್ಪ್ರೇ ಮಾಡಿದ್ರೆ ಸಾಕು.
ಹ್ಞೂ
ಅದೇ ಡಿ ಎ ಪಿಲಿ ಬಿತ್ಕೊಂಡು ಬಿಡ್ತೀವಿ, ಅದ್ರ ಬಾದ್ ಏನೂ ಮಾಡಲ್ರಿ ನಾವು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸು ಎಲ್ಲ ಇಬ್ಬನಿಲಿಂದೇ ತಾನೇ ಬೆಳೀತಾ ಇರ್ತಾರೆ.
ಹ್ಞೂ ಇದಕ್ಕೇನು ನೀರು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಹನಿ ಹುಲ್ಲಿಂದ ನೀರು ಕೊಡಲ್ಲ, ಏನು ಕೊಡಲ್ಲ, ತಾನೇ ಬರ್ತಾ ಇರ್ತದೆ.
ಹಾಂ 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 ಕಾಳು ಕಟ್ಕೊಲಕತ್ತೇವೆ ಸರ್.
ಹಾಂ ಸರ್, ಅಲ್ಲ ಸರ್,
ಹಾಂ ಸರ್, ಎಡಿ ಎಷ್ಟು ಸರ್ ಹೊಡೆದ್ರಿ ಸರ್ ಇದ್ರಾಗ?
ಇದು ಎಡ್ಡೆ ಹೊಡೆದೇವು ಸರ್, ಎಡ್ಡೆ
ಎರಡು ಸರ್. ಹ್ಞೂ ಹ್ಞೂ ಭಾಳ ಚಂದ ಹೊಂಟದ ಸರ್ ಜೋಳ.
ಚಲೋ ಅದ ರೀ, ಚಲೋ ಅದ.
ಎಷ್ಟು ಎಷ್ಟು ತಿಂಗಳಾಗ ಸರ್ ಬಿತ್ತಿದ್ದು?
ಇದು ಒಂದು ಎರಡೂವರೆ ಮೂರು ತಿಂಗಳಾಗಿದೆ ರೀ.
ಹ್ಞೂ ಹ್ಞೂ ಈಗ ರಾಶಿ ಯಾವಾಗ ಆಗ್ತದೆ ಸರ್?
ಇನ್ನೊಂದು ದೀಡ್ ತಿಂಗಳು ಹೋಗುತ್ತೆ ರೀ.
ದೇಡ್ ತಿಂಗಳು.
ತೆನಿ ಕಟ್ತಂದ್ರೆ ಒಂದು ತಿಂಗಳಲ್ಲಿ ಬರುತ್ತೆ ರೀ.
ಹ್ಞೂ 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 ಇದನ್ನೆಲ್ಲ ಮಾರಾಟ ಮಾಡ್ತೀರಿ, ಮನೆಗೆ ಇಟ್ಕೊಂತೀರಿ?
ಇವು ನಾವು ಮನೆ ಸಲಕೇನೆ ನಾವು ಇದಕ್ಕೇನು ಕೆಮಿಕಲ್ ಯೂಸ್ ಮಾಡಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಹಾಂ
ಸುಮ್ಮನೆ ಒಮ್ಮೆ ಮಾಡಿರ್ತೀವಿ, ಬಟ್ ನಡೀತದೆ ರೀ.
ಓಕೆ
ಹ್ಞೂ
ಸರ್, ಕುಸುಬಿನೂ ಬೆಳಿತೀರಿ?
ಹಾಂ ಸರ್, ಕುಸುಬಿನೇ ಬೆಳಿತೀವಿ.
ಯಾವ ವೆರೈಟಿ ಸರ್ ಇದು?
ಕುಸುಬಿ ವೆರೈಟಿ ಅಂತಿಲ್ಲ ಸರ್, ಕಾಮನ್ ಆಗಿ ದೇಸಿ ತಳಿ ಮಾರ್ಕೆಟಲ್ಲಿ ಸಿಕ್ಕತ್ತೆ. ಬಿಳಿ ಅಂದ್ರೆ ಕುಲ್ಲ ಕುಲ್ಲ ಬೀಜನೇ ತಂದಿದ್ದೀವಿ ರೀ.
ಬಿಳಿ ಕುಸುಬಿ. ಹಾಂ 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 ಬಿಳಿ ಕುಸುಬಿ ರೀ.
ಕುಲ್ಲ ಬೀಜ ಹೌದು ರೀ.
ಹಾಂ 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 ಇದು ಎಷ್ಟು ಏರಿಯಾದಾಗ ಸರ್?
ಇದು ಒಂದು ಎರಡೂವರೆ ಮೂರು ಎಕರೆ ಆಗ್ತದೆ ರೀ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಏನಾಗೈತೆ ಅಂದ್ರೆ ನಾವು ವರ್ಷಿಗೆ ಒಂದು ಪ್ಲಾಟ್ ಕುಸುಬಿನೇ ಮಾಡ್ತಿದ್ವಿ.
ಹ್ಮ್ ರೀ.
ಈ ಸಲ ಏನಾಯ್ತು, ತೊಗರಿ ಇದ್ದಾಗ ತೊಗರಿ ಮಳಿಗೆ ಸ್ವಲ್ಪ ಭಾಳ ಓವರ್ ಮಳಿ ಆಗಿ ತೊಗರಿ ಖರಾಬ್ ಆಗ್ಯದ ರೀ.
ಹ್ಮ್ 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 ಹ್ಮ್
ಒಂದ್ ಎಂಟು ಎಕರೆ ಹದಿನೆಂಟು ಎಕರೆದ ಒಂದ್ ಏಳು ಎಂಟು ಎಕರೆ ತೊಗರಿ ಖರಾಬ್ ಆಗ್ಯದ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಎಲ್ಲೆಲ್ಲಿ ತೊಗರಿ ಹೋಗ್ಯದ ಅಲ್ಲೆಲ್ಲ ಕುಸುಬಿ ಹಾಕಿದ್ರೆ ಇದು ಹಿಂಗೆ ಬೆಳದ ರೀ.
ಓಹೋ ಹೋ ಹೋ.
ಇಲ್ದ್ರೆ ನಾವು ಕಡ್ಡಿ ಕಡ್ಲಿ ಸರಿ ಕುಸುಬಿನೇ ಬೆಳಿತಿದ್ವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ಕುಸುಬಿ ಬೆಳೆದಿದ್ದ ಕುಸುಬಿ ನಾವು ಮನೆ ಸಲಕ್ಕೆ ಎಣ್ಣೆ ಮಾಡಿ ಯೂಸ್ ಮಾಡ್ತೀವಿ ರೀ. ಅದ್ರ ಹಿಂಡಿ ಬರ್ತದ, ದನಗಳು ತಿಂತಾವ, ಇದ್ರ ಎಣ್ಣೆ ನಾವು ತಿಂತೀವಿ ರೀ.
ಹ್ಮ್ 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 ಓಹೋ.
ಹೆಲ್ತಿಗೂ ಗುಡ್ ಇದು, ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ರೀ. ಏ, ಕುಸುಬೆ.
ಇದಕ್ಕೇನು ಇದಕ್ಕೆ ನಾವು ಎಣ್ಣೆ ಹೊಡೆಯಲ್ಲ, ಏನು ಹೇಳಲ್ಲ, ತಾನೇ ದೇವ್ರ ಬೆಳೆ ಅಂತ ತಾನೇ ಬರ್ತಾ ಇರ್ತಾವೆ.
ಹ್ಮ್. ಹೌದೌದು, ಇದ್ರಾಗ ಸ್ವಲ್ಪ ಬಂದ್ರೆ ಕರಿ ಅನ್ನೋ ನುಸಿ ಬರ್ತದೆ.
ಅದು ಏನು ಬರ್ತದ ಒಂದು ಯಾವ್ದಾರ ಒಂದು ನಮ್ಮಲ್ಲಿ ಆರ್ಗ್ಯಾನಿಕ್ ಒಂದು ಇದು ಅದ ರೀ, ಡಾಗ್ ಕಂಪ್ನಿದು ಎಲ್ ಎಮ್ ಸಿದು, ಅದು ಸ್ಪ್ರೇ ಮಾಡ್ತೀವಿ, ಮುಗಿದೈತ್ರಿ.
ಹಾಂ ರೀ. ಹ್ಮ್ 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 ಹ್ಮ್
ಅದೇ ಒಂದು ನಾಲ್ಕು ಸರ್ತಿ ಸ್ಪ್ರೇ ಮಾಡಿವಿ ನೋಡ್ರಿ ಇಲ್ಲಿವರೆಗೆ,
ಹ್ಮ್ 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 ಹಾಂ, ಅದನ್ನ ಬಿಟ್ರೆ ಮತ್ತೇನು ಸಮಸ್ಯೆ?
ಬಿಟ್ಟು ಬೇರೆ ಏನು ಮಾಡಿಲ್ಲ, ಏನು ಮಾಡಿಲ್ಲ. ಇದಕ್ಕೂ ಹಾಗೆ, ಜೋಳಕ್ಕೂ ಹಾಗೆ.
ಹ್ಮ್ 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 ಇದೆಲ್ಲ ಮನೆಗೆ ಎಣ್ಣೆ ಸಲಾಗಿ ಯೂಸ್ ಮಾಡ್ತೀರಿ.
ಮನೆ ಮನೆ ಸಲಕ್ಕೆ ಮನೆ ಸಲಕ್ಕೆ ನಮ್ಗೆ ಎಣ್ಣೆ ಒಂದು ನಾಲ್ಕು ವರ್ಷ ಹಿಡಿದು ನಾವು ಎಣ್ಣೆ ಹೊರಗಿನ ತಂದಿದ್ದು ಗುರ್ತಿಲ್ಲ ರೀ ನಮಗೆ.
ಹ್ಮ್ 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 ಇದೇ ಎಣ್ಣೆನೇ, ಕುಸುಬೆ ಎಣ್ಣೆನೇ ಬಳಸ್ತೀರಿ?
ಇದೇ ಎಣ್ಣೆ ನಾವು ಹಿಡಿಸ್ತೀವಿ, ಇಲ್ಲಿ ಎಣ್ಣೆ ಹಿಡಿಸ್ತೀವಿ, ಚಲೋ ಹಿಂಡು ಕೊಡ್ತಾರ ಕುರ್ಕುಂಟದಲ್ಲಿ ಹಿಂಡ್ಕೊಂಡು ಬಂದು ಇದು ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ ಸರ್, ತೊಗರಿ ಯಾವ ರೇಟ್ ಹಾಕಿದ್ರಿ ಸರ್?
ತೊಗರಿ ಏಟ್ ಲೆವೆನ್ ಇತ್ತು ರೀ. ನಾವು ಎ ಆರ್ ಎಸ್ ಕಲಬುರಗಿದವ್ರು ಕೊಟ್ಟಿದ್ರು ನಮ್ಗೆ, ರಾಚಪ್ಪ ಸರ್ ಅವ್ರು ಕೊಟ್ಟಿದ್ದು ಚಲೋ ಬಂದದ್ರಿ.
ಹಾಂ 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 ಹ್ಮ್ ಹ್ಮ್
ಏನು ಮಳೆ ಹತ್ತು ಹೋಗ್ಯದ ಅದು ದೇವ್ರದ್ದು ದೇವ್ರದ್ದು ಇದು ಬಿಡ್ರಿ. ಏನು ಬೀಳ್ದು ಒಂದು ಹದಿನಾಲ್ಕು ಹದಿನೈದು ಎಕರೆದಾಗ ನಮ್ಗೆ ಒಂದು ಐವತ್ತು ಕ್ವಿಂಟಲ್ ಬೆಳೆ ಬಂದವ್ರಿ.
ಬೆಳೆ ಬಂದವು.
ಹಾಂ,
ಓಕೆ.
ಚಲೋ ಕಾಳೆಲ್ಲ ಚಲೋ ಕಟ್ಟಿದ್ರಿ ಅದು.
ಹ್ಮ್ ಹ್ಮ್ ಪಪ್ಪಾಯ ಎಷ್ಟು ಏರಿಯಾದಾಗ ಮಾಡಿದ್ರಿ ಸರ್?
ಪಪ್ಪಾಯ ಇದು ಒಂದು ಆ್ಯಕ್ಚುಲಿ ಆರೂವರೆ ಎಕರೆ ಐತ್ರಿ.
ಹಾಂ ರೀ.
ಒಂದು ಏಳು ಸಾವಿರ ಸಸಿಗಳು ತಂದು ನಾಟಿ ಮಾಡಿದ್ವಿ.
ಹ್ಮ್ ಹ್ಮ್
ಎಲ್ಲ ಒಳ್ಳೇದೇ ಆಗಿತ್ತು, ಚಲೋನೇ ಇತ್ತು. ಮಳೆಗಾಲ ಟೈಮಲ್ಲಿ ಮಳೆ ವಿಪರೀತ ಮಳೆ ಆಗಿ ಒಂದು ಮೂರುವರೆ ಸಾವಿರ ಗಿಡ ನೆಲಕ್ಕೆ ಬಿದ್ದುಬಿಟ್ಟವ್ರಿ.
ಓಹೋ ಹೋ.
ಇದ್ದಿದ್ದ ಗಿಡದಾಗ ಒಳ್ಳೆ ರೇಟ್ ಸಿಕ್ಕದ ನಾವು ಬದುಕಿದ್ವಿ ರೀ.
ಹ್ಮ್ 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 ಹ್ಮ್
ಇದು ಹದಿನೈದು ನಂಬರ್ ವೆರೈಟಿ ತಳಿ ಅದ, ಪಂದ್ರ ನಂಬರು.
ಪಂದ್ರ ನಂಬರ್ ರೀ.
ಈಗ ಇದು ಆಲ್ರೆಡಿ ಗಂಡು ಗಿಡ ಭಾಳ ಕಡಿಮೆ ತರ್ಸೀನಿ ರೀ.
ಇದ್ರಾಗ ಜಾಸ್ತಿ ಗಂಡು ಗಿಡಗಳು ಬ ಬರ್ತಿರ್ತಾವ. ಹಾಂ ಹಾಂ
ಖುಣ ಆಗ್ತದ ನಮಗೂ, ನಾವು ಸ್ವಲ್ಪ ರೆಸ್ಟ್ ಮಾಡಿ ನೋಡಬೇಕು.
ಹಾಂ
ಎಲ್ಲ ಬಂದಿನ ಮ್ಯಾಕು ಖುಣ ಆದ್ರೆ ಬಿಟ್ಟು ಬಿಡ್ಬೇಕು ರೀ. ಅದಕ್ಕೆ ಹಾರು ಹಿಡಿಬೇಕು, ಒಂದು ಹದಿನೈದು ಇಪ್ಪತ್ತು ಇಡಬೇಕು ಆ್ಯಕ್ಚುಲಿ ಇಡಬೇಕೆ, ಏನು ಪಾಲ್ ಪಾಲಿನೇಷನ್ ಸಲಕ್ಕೆ ಇಡಬೇಕೆ ಇಲ್ಲ ಅಂತಿಲ್ಲ.
ಹ್ಮ್ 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 ಪಾಲಿನೇಷನ್ ಸಲ ಇಡ್ಬೇಕು. ಹಾಂ
ಬಟ್ ಒಳ ಬೆಳೆ ಚಲೋ ಬಂದದ್ರಿ, ಗಿಡ ಹಾಳಾದ್ರೆ ನಮ್ಗೆ ರೇಟ್ ಸಿಕ್ಕಿದ ಕಡೆ ನಾವು ಬಚಾಯಿಸಿದ್ವಿ ರೀ ಅಷ್ಟೇ.
ಹ್ಮ್ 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 ಏನು ರೇಟ್ ಈಗ ತೆಗಿತೀರೇನು ಸರ್?
ಇದು ಎರಡನೇ ಕಟ್ಟಿಂಗ್ ಮುಗಿದ್ರಿ, ತೆಗೆದು ಹಾಕ್ತೀವಿ, ಇಡಲ್ಲ, ತೆಗಿತೀನಿ ರೀ.
ಏನು ರೇಟ್ ಸಿಕ್ಕದ ಸರ್ ನಿಮ್ಗೆ?
ನನಗೆ ಒಂದು ಹನ್ನೆರಡು ರೂಪಾಯಿ ಹಿಡ್ಕೊಂಡು ಮೂವತ್ತ್ನಾಲ್ಕು ರೂಪಾಯಿ ತನಕ ಸಿಕ್ಕದ್ರಿ.
ಮೂವತ್ತ್ನಾಲ್ಕು ರೂಪಾಯಿವರೆಗೂ ಸಿಕ್ಕದ.
ಮೂವತ್ತ್ನಾಲ್ಕು ರೂಪಾಯಿ ತನಕ ಸಿಕ್ಕದ.
ಹಾಂ, ಮಾರ್ಕೆಟಿಂಗ್ ನಿಮ್ಗೆ ಇಲ್ಲೇ ಹೈದ್ರಾಬಾದ್ ಸಮೀಪ ಲೋಕಲ್ಲೇ ಒಯ್ದಾರ.
ಮಾರ್ಕೆಟಿಂಗ್ ಇಲ್ಲಿ ಲೋಕಲ್ದವರೇ ಬಂದು ಹೋದಾರ್ರಿ. ಲೋಕಲ್ ಏನು ಲೋಕಲ್ ಮಾರ್ಕೆಟ್ ಸೇಡಮ್ದಾಗ ಏನು ಹರಲ್ಲ, ಒಂದು ಇಬ್ಬರು ಅರ ಪರ್ಚೇಸರ್ಸರು, ಅವ್ರು ಬಂದು ಕ್ವಿಂಟಲ್, ಎರಡು ಕ್ವಿಂಟಲ್, ಐದು ಕ್ವಿಂಟಲ್, ಹತ್ತು ಕ್ವಿಂಟಲ್ ತಗೊಂಡು ಬಂದು ಬಂದು ಹೋಯ್ದಾರೆ ಸರ್.
ಬೈಯರ್ಸ್. ಹ್ಞೂ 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 ಸರ್, ಪಪ್ಪಾಯದಲ್ಲಿ ಮೇನ್ ಏನು ಸಮಸ್ಯೆಗಳು ಬರ್ತದೆ?
ಸಮಸ್ಯೆ ಒಂದು ವೈರಸ್ ಅದ ರೀ, ಬೇರೆದೇನಿಲ್ಲ.
ಹ್ಞೂ ಹ್ಞೂ
ಒಂದು ಮೈಕ್ರೋ ಡೆಫಿಷಿಯನ್ಸಿ ಆಗ್ತದ, ಅವು ಎರಡು ನೋಡ್ಕೊಂಡು ಹೋದ್ರೆ ಸಾಕ್ರಿ. ಇನ್ ಟೈಮ್ ಕಲ್ಚರಲ್ ಆಪರೇಷನ್ ಮಾಡ್ಕೋತಾ ನಾವೆಲ್ಲ ಸ್ವಲ್ಪ ಮಣ್ಣು ಅದು ಇಟ್ಕೋತಾ ಒಂದು ತಿಪ್ಪಿ ಗೊಬ್ಬರ ಭಾಳ ಬೇಕು ರೀ.
ಹ್ಞೂ ರೀ ಹ್ಞೂ ರೀ.
ತಿಪ್ಪಿ ಗೊಬ್ಬರ ಎಷ್ಟು ಹಾಕಿದ್ರೆ ಅಷ್ಟು ಚಲೋ ಅಂತ ಬೆಳೆ.
ಹ್ಞೂ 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 ಏನೇನು ಅಂತರದಲ್ಲಿ ನಾಟಿ ಮಾಡಿರಿ ಸರ್?
ನಾವು ಇದು ಆರು ಬೈ ಆರು ಅದ ರೀ.
ಆರು ಬೈ ಆರು. ಹ್ಞೂ
ಹ್ಞೂ plant to plant six feet, row to ರೋನು ಸಿಕ್ಸ್ ಫೀಟ್ ಅದ ರೀ.
ಹ್ಞೂ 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 ಹಾಂ ಸರ್.
ಆ್ಯಕ್ಚುಲಿ ನಾವು ಏಯ್ಟ್ ಫೀಟ್ ಮಾಡೋದಿತ್ತು, ಬಟ್ ನೋಡು ಹಿಂದಕ್ಕೆ ಮಾಡಿದೀವಿ.
ಹ್ಞೂ
ಬಟ್ ಇದು ಒಮ್ಮೆ ಮಾಡಿ ನೋಡ್ರಿ, ನಾನು ಮೂರನೇ ಟೈಮ್ ರೀ ನಾವು ಪಪ್ಪಾಯ ಬೆಳೆಸೋದು.
ಹ್ಞೂ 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 ಇದರಲ್ಲಿ ಏನಾದರೂ ಇಂಟರ್ ಕ್ರಾಪಿಂಗ್ ಮಾಡಿದ್ರೇನು ಸರ್?
ತ್ರೀ ಟೈಮ್ ಇಂಟರ್ ಕ್ರಾಪಿಂಗ್ ನಾವು ಚೆಂಡು ಹೂವು ತೆಕ್ಕೊಂಡಿದ್ವಿ ರೀ.
ಚೆಂಡು ಹೂವು ತಗೊಂಡು.
ಚೆಂಡು ಹೂವು ಒಂದು, ಉಳ್ಳಾಗಡ್ಡಿ ಒಂದು ತೆಕ್ಕೊಂಡಿದ್ವಿ.
ಹಾಂ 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 ಅದರಿಂದ ಸ್ವಲ್ಪ ಆದಾಯ ಸಿಕ್ಕದ.
ಆ ಉಳ್ಳಾಗಡ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಉಳ್ಳಾಗಡ್ಡಿ ಆಗ್ಯದ ರೀ.
ಹ್ಞೂ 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 ಸರ್, ಈಗ ನೆಕ್ಸ್ಟ್ ಇದರಲ್ಲಿ ಏನು ಮಾಡ್ಬೇಕು ಅನ್ಕೊಂಡ್ರಿ?
ಚೆಂಡು ಹೂವು ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ರೂಪಾಯಿ ಆಗ್ಯದ. ಇದು ತೆಗೆದು ಕಬ್ಬು ಹಾಕ್ತೀನಿ ರೀ, ಕಬ್ಬು ಹಾಕ್ತೇನೆ ರೀ.
ಕಬ್ಬು ರೀ. ಓಹೋ.
ಓಕೆ.
ಕಬ್ಬು ಹಾಕ್ತೀನಿ, ಹಾಗೆ ಕಡ್ಡಿ ತಕೊಂಡು ಬಾಳೆ ಹಚ್ತೀನಿ ರೀ.
ಹಾಂ ಹಾಂ ಸರ್, ಈ ಅರಿಶಿಣ ಯಾವ ತಳಿ ಆದ್ರೂ ಎಷ್ಟು ಏರಿಯಾದಾಗ ಸರ್?
ತಳಿ ನಂಗೆ ಅಷ್ಟು ಐಡಿಯಾ ರೀ. ನಮ್ಮ ರಿಲೇಟಿವ್ ಒಬ್ಬರು ಇಲ್ಲಿ ಮಿರಿಯಾಣ ಕಲ್ಲೂರ್ದಾಗ ಇರ್ತಾರೆ, ಅವ್ರು ಕಳ್ಸ್ಯಾರ.
ಹ್ಞೂ ಹ್ಞೂ
ಇದೊಂದು ಮೂರುವರೆ ಎಕರೆದಾಗ ಅದ ರೀ.
ಹ್ಞೂ ಹ್ಞೂ
ಮೂರು ಮೂರುವರೆ ಎಕರೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಹಾರ್ವೆಸ್ಟಿಂಗ್ ಬಂದದ ರೀ. ದಂಡಿ ಬೀಳಕತ್ತದ.
ಹೌದು ರೀ.
ಮಾರ್ಚ್ ಎಂಡಿಗೆ ಹಂಗೆ ತೆಗಿತೀವಿ ರೀ ಇದೆಲ್ಲ.
ಹ್ಞೂ ಹ್ಞೂ ಈಗ ಇದನ್ನ ಯಾ ಮಾರ್ಕೆಟಿಂಗ್ ಯಾವ ಥರ ಮಾಡ್ತಾರೆ?
ಮಾರ್ಕೆಟಿಂಗ್ ಲೋಕಲ್ದರೇ ಬಂದು ಹೋಗ್ತಾರೆ ರೀ.
ಹ್ಞೂ ಹ್ಞೂ
ನಾವು ಇಲ್ಲಿ ನಮ್ಮ ಭೀಮರೆಡ್ಡಿ ಅಂತೇಳಿ ಕೊಳ್ಳೂರ್ದಾಗ ಇರ್ತಾರೆ, ಇಲ್ಲಿ ಚಿಂಚೋಳ ಹತ್ರ ಕಲ್ಲೂರಲ್ಲಿ.
ಹ್ಞೂ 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 ಹ್ಞೂ
ಅವ್ರು ನಮ್ಗೆ ಕುದಿಸ್ ಕೊಡ್ತಾರ. ಕುದಿಸ್ ತಂದು ಕೊಟ್ಟು ಅವರು ಪರಳಿ ಆ ಕಡೆಯಿಂದ ಬಂದು ಹೋಗ್ತಾರೆ ರೀ. ಸಾಂಗ್ಲಿ ಮಿರಜ್ದವ್ರು ಬಂದು ಹೋಗ್ತಾರೆ ಕುಂಟ್ಲ್ ಗಂಟ್ಲೆ.
ಹ್ಞೂ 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 ಏ ಇದರಲ್ಲಿ ಯಾವ ಥರ ನಾಟಿ ಮಾಡಿದ್ರಿ, ಏನೇನು ಸೈಜಲ್ಲಿ ಇಟ್ಕೊಂಡ್ರಿ ಸರ್?
ಇವು ಟ್ಯೂಬ್ಸ್ ತಂದಿವ್ರಿ ಅದ್ರದ್ದು ಸಕ್ಕರೆ ಸಪ್ಲೈ ಇರ್ತಾವ.
ಹ್ಞೂ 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 ಹ್ಞೂ
ಗಡ್ಡಿ ಬತ್ತಂದ್ರೆ ಹಚ್ಕೊಂಡು ಬಿಟ್ಟಿವ್ರಿ. ಇದು ಮೂರು ಫೀಟ್ ಡಿಸ್ಟೆನ್ಸ್ದಾಗ ಅದ ರೀ. ದೇಡ್ ಫೀಟು ಒಂದು ಫೀಟ್ ಇದೆಲ್ಲ ಹಚ್ಕೊಂಡು ಹೋಗಿದ್ದೀವಿ ರೀ.
ಹ್ಞೂ ಹ್ಞೂ
ಒಂದು ಇಪ್ಪತ್ತು ಕ್ವಿಂಟಲ್ ಹಾಕಿದೀವಿ ರೀ.
ಈಗ ಸಾಲಿನ ಸಾಲಿಗೆ ಮೂರು ಫುಟ್ ಅದ ರೀ.
ಮೂರು ಫೀಟ್ ಅದ ರೀ.
ಅವು ಗಡ್ಡಿಗಳು ದೀಡ್ ಫೀಟ್ಗೊಂದು ಹಚ್ಚಿರಿ.
ದೇಡ್ ದೇಡ್ ಫೀಟ್ ದೇಡ್ ಫೀಟು ಒಂದು ಫೀಟು ಹಿಂಗೆ ಹೋಗೋದ್ರಿ.
ಹ್ಞೂ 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 ಹ್ಞೂ
ಇದ್ರೊಳಗೆ ಅದು ಅಲ್ಲದೆ ನಾವು ಚೆಂಡು ಹೂವು ಇಂಟರ್ ಕ್ರಾಪ್ ಮಾಡಿದ್ವಿ ರೀ.
ಹ್ಞೂ ಹ್ಞೂ ಇದಕ್ಕೆಲ್ಲ ಮೇಂಟೆನೆನ್ಸ್ ಏನೇನು ಮಾಡಿರಿ ಸರ್?
ಮೇಂಟೆನೆನ್ಸ್ ಏನಿಲ್ಲ ಸರ್, ಇದನ್ನು ಆರ್ಗ್ಯಾನಿಕ್ ಇದ್ದಂಗೆ ಅದು ಎಲ್ ಎಮ್ ಸಿ ಪ್ರಾಡಕ್ಟ್ ಅದ ಒಂದು ಡಾಗ್ ಕಂಟ್ರೋಲ್ ಚೆನ್ನೈದವ್ರದ್ದು.
ಹ್ಞೂ
ಅದು ಒಂದೇ ಸ್ಪ್ರೇ ಮಾಡ್ಕೊತ ಹೋಗಿದ್ವಿ. ಒಂದು ಫರ್ಟಿಗೇಷನ್ ನೆಲದಿಂದ ಕೊಡ್ತಾ ಇರ್ತೀವಿ.
ಹ್ಞೂ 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 ಎಷ್ಟು ದಿನಕ್ಕೆ ಬ ಹಾರ್ವೆಸ್ಟಿಂಗ್ ಬರ್ತದೆ ಸರ್ ಇದು?
ಅದು ಎವ್ರಿ ಟ್ವೆಲ್ ಡೇಸಿಗೆ ಒಂದು ಸ್ಪ್ರೇ ಮಾಡ್ತೀವಿ ರೀ. ಇದಕ್ಕೆ ಇದು ಆಲ್ಮೋಸ್ಟ್ ಒಂದು ಒಂಬತ್ತು ಹತ್ತು ತಿಂಗಳಿಗೆ ಬರುತ್ತೆ ರೀ.
ಒಂಬತ್ತು ಹತ್ತು ತಿಂಗಳಿಗೆ ಬರ್ತದೆ.
ಒಂಬತ್ತು ಹತ್ತು ತಿಂಗಳಿಗೆ ಬರುತ್ತೆ.
ಓಕೆ, ಈಗ ಈ ಇನ್ಮೇಲೆ ಹಾರ್ವೆಸ್ಟ್ ಮಾಡ್ಬೇಕು ಸರ್.
ಈಗ ಮಾರ್ಚ್ದಾಗ ಹಾರ್ವೆಸ್ಟ್ ಮಾಡ್ತೀನಿ ರೀ.
ಓಕೆ.
ಪೂರಾ ದಂಡಿ ಬಿದ್ದು ಬೀಳ್ತದೆ ರೀ. ಹಂಗೆ ಮೇಲೆ ಒಣಗ್ಲತ್ತಲ್ಲ, ಹಿಂಗೆ ಪೂರಾ ಒಣ ತಂತನೇ ಬಿದ್ದು ಬೀಳ್ತದೆ.
ಹಾಂ ಕೆಳಗೆ ಬಿಡು.
ನೇಗಿಲು ಹೊಡೆದು ತೆಗೆದು ಬಿಡ್ತೀವಿ ರೀ.
ಹಾಂ ಓಕೆ. ಈಗ ಕಣಿಲಿಂತ ಏನು ಪಂಪ್ ಸೆಟ್ ಮಾಡ್ರಲ್ಲ ಸರ್, ಅಲ್ಲಿಂದ ಬಂದಮೇಲೆ ಇಲ್ಲಿ ಯಾವ ಥರ ಸಿಸ್ಟಮ್ ಮಾಡ್ಕೊಂಡ್ರಿ ಸರ್ ನೀರಿಂದು?
ಹಾಂ ಸರ್. ಏನಿಲ್ಲ ಸರ್, ಇಂಥ ಒಂದು ಹನ್ ಹದಿನಾಲ್ಕು ವಾಲ್ ಅವ ಸರ್ ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ
ಈ ಕಡೆಯಿಂದ ಇದು ಇದು ಮೇನ್ ಲೈನ್ ಸರ್. ಇದು ಹಿಂಗೆ ಹೋಗೋದು, ಇದು ಮೇನ್ ಲೈನು.
ಹ್ಞೂ
ಈ ಕಡೆ ಒಂದು ಐದ್ನೂರು ಫೀಟ್ ಹೋಗ್ತದೆ, ಈ ಕಡೆ ಒಂದು ಐದ್ನೂರು ಫೀಟ್ ಹೋಗ್ತದೆ. ಇವು ಎರಡು ವಾಲ್ನಿಂದ ಹೀಗೆ ಅಲ್ಲಿ ಮತ್ತೆ ಅಲ್ಲಿ ನಡ್ಬರ್ಕ್ ಬಂದ್ರೆ ಅಲ್ಲೂ ಅಲ್ಲೂ ವಾಲ್ಗಳು ಅವ ಸರ್.
ಹ್ಞೂ ಹ್ಞೂ ಎರಡು ಅಲ್ಲಿಂದ. ಹಾಂ ಹಾಂ ಈ ಥರ ಒಟ್ಟು ಹದಿನಾಲ್ಕು ವಾಲ್ಗಳು ಮಾಡಿರಿ.
ಹದಿನಾಲ್ಕು ವಾಲ್ ಅವ, ಹದಿನಾಲ್ಕು ವಾಲ್ ಅವ. ಒಂದು ಇಪ್ಪತ್ನಾಲ್ಕು ತಾಸಲ್ಲಿ ಇಪ್ಪತ್ತೆರಡು ಎಕರೆ ಉಣ್ಬೋದು ಉಣಿಸ್ಬೋದು ಸರ್ ನಾವು ಕರೆಂಟ್ ಇದ್ರೆ.
ಹ್ಞೂ ಹ್ಞೂ ಆ ಸಿಸ್ಟಮ್ ಮಾಡ್ಕೊಂಡ್ರಿ.
ಹಾಂ, ಡೈಲಿ.
ಹ್ಞೂ ಹ್ಞೂ ಸರ್, ಕಡ್ಲೆ ಎಷ್ಟು ಏರಿಯಾದಾಗ ಆದ್ರಿ ಸರ್?
ಕಡ್ಲಿ ಒಂದು ಹತ್ತು ಎಕರೆ ಇದೆ ಸರ್ ಇದು.
ಹತ್ತು ಎಕರೆ ಕಡ್ಲೆ ಮಾಡೀರಿ.
ಹಾಂ ಸರ್.
ಹ್ಞೂ ಹ್ಞೂ ಯಾವ ತಳಿ ರೀ ಇದು?
ಇದು ಅಣ್ಣಿಗೇರಿ ಇದೆ ಸರ್.
ಅಣ್ಣಿಗೇರಿ.
ಅಣ್ಣಿಗೇರಿ.
ಹ್ಞೂ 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 ಇದಕ್ಕೆಲ್ಲ ಏನು ಅಂತರದಲ್ಲಿ ಬಿತ್ತನೆ ಮಾಡಿರಿ ಸರ್?
ಇದೇನು ನಾರ್ಮಲ್ ಹೆಂಗೆ ಬಿತ್ತದ ಕೂರ್ಗಿಲಿಂದ ಬಿತ್ತಿದ್ದಾರೆ ಇದು.
ಹ್ಞೂ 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 ಇದಕ್ಕೆಲ್ಲ ಏನೇನು ಮೇಂಟೈನ್ ಮಾಡಿರಿ ಸರ್?
ಅದೇನು ಹದಿನೆಂಟು ಇಂಚ್ ಇದ್ರಲಿಂದ. ಏನಿಲ್ಲ ಸರ್, ಶುರು ಬಿತ್ತುವಾಗ ಅಷ್ಟು ಡಿ ಎ ಪಿ ಕೊಟ್ಟಿದ್ವಿ, ಒಂದು ಸ್ವಲ್ಪ ಮೈಕ್ರೋನೆಟ್ ಹಾಕಿದ್ವಿ, ಆಮೇಲೆ ಸ್ಪ್ರೇ ತೊಗೊಂಡಿದ್ವಿ ಅಷ್ಟೇ.
ಹಾಂ ರೀ ಸರ್. ಹಾಂ ಹ್ಞೂ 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 ಈಗೆಲ್ಲ ಹಾರ್ವೆಸ್ಟಿಂಗ್ ಬಂದ ಸರ್?
ಹಾರ್ವೆಸ್ಟಿಂಗ್ ಬಂದ ಸರ್ ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ದಿನದಾಗ ಕಟಾವಾಗಿ ರಾಶಿ ಆಗಿ ಹೋಗುತ್ತೆ ರೀ.
ಹ್ಞೂ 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 ಎಷ್ಟು ಕುಂಟಾಲ ಅಂದಾಜು ಹಿಡ್ದ್ರಿ ಸರ್?
ಅಂದಾಜ ಒಂದು ಹತ್ತು ಎಕರೆದ ಒಂದು ಐವತ್ತು ಕ್ವಿಂಟಲ್ ಬರ್ಬೇಕು ಸರ್.
ಹ್ಞೂ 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 ಇದ್ರದ್ದೆಲ್ಲ ಇಲ್ಲೇ ಮಾರ್ಕೆಟಿಂಗ್ ಆಗ್ತದೆ.
ಲೋಕಲ್ ಇಲ್ಲಿ ಎ ಪಿ ಎಮ್ ಸಿ ಕಳಿಸ್ತೀವಿ ರೀ.
ಹ್ಞೂ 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 ಹೆಂಗೆ ಚಲೋ ಅನ್ಸೈತೆ ಸರ್ ಕಡ್ಲಿ ನಿಮ್ಗೆ?
ಚಲೋ ಅದ ಸರ್, ಚಲೋ ಅದ.
ಹ್ಞೂ, ಇದಕ್ಕೇನು ನೀರು ಬೇಕಾಗಿಲ್ಲ ಏನಿಲ್ಲ, ಇಬ್ಬಿನ ಮೇಲೆ ಬೆಳಿತದ್ರಿ.
ನೀರಿಲ್ಲ ಏನಿಲ್ಲ, ಎಲ್ಲ ಎಲ್ಲ ಏನಂತೀರಿ ಇಬ್ಬನ್ಲಿಂದ ಬೆಳೆದವ್ರಿ.
ಹ್ಞೂ, ನಮ್ಮ ಭಾಗದಲ್ಲಿ ಇದೊಂದು ಗಾಡ್ ಗಿಫ್ಟ್ ಅಂತಾನೆ ಹೇಳ್ಬೋದು ಸರ್.
ನೀರು ಬಿಟ್ಟು ಹೌದು, ಗಾಡ್ ಗಿಫ್ಟ್ ಅದ ರೀ. ಇದೊಂದು ಕುಸುಬಿ ಒಂದು, ಜೋಳ ಒಂದು.
ಹ್ಞೂ ಸರ್. ಸರ್ ಇದಕ್ಕೆ ಕಾಯಿಗೆ ಹುಳ ಪಳ ಏನಾಗಿಲ್ಲ ರೀ?
ಹುಳ ಅಲ್ಲಕ್ಕೇನದ್ರಿ ಒಂದು ಸುರು ಒಮ್ಮೆ ಆಗಿತ್ತು. ಬಟ್ ನಾವು every ten fifteen days ಎಲ್ಲೋ ಎಮ್ ಸಿ ಸ್ಪ್ರೇ ಮಾಡ್ಕೊತಾನೆ ಹೋಗಿದೇವ್ರಿ. ಇದಕ್ಕೆ ಚಲೋ ಬಂದದ.
ಹ್ಞೂ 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 ಹ್ಞೂ
ಅದಾದ್ರೆ ಒಮ್ಮೆ ಎರಡು ನಾವು ವಾಟರ್ ಸಾಲ್ಯುಬಲ್ ಕಿಲೋ ಪ್ಯಾಕೆಟ್ ಮಾಡಿದ್ವಿ ರೀ.
ಹಾಂ ರೀ.
ಹನ್ನೆರಡು ಬಾರ್ ಎಕ್ಸೆಡ್ ಜೀರೋ ನೈನ್ಟೀನ್ ಅಲ್ಲು ಜೀರೋ ಬಾವನ್ ಚೌಂತೀಸ್ ಎಲ್ಲ ಒಂದು ಎರಡು ಪ್ಯಾಕೆಟ್ ಮಾಡಿದ್ವಿ ಅಷ್ಟೇ.
ಹ್ಞೂ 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 ಈಗ ಕಟಾವು ಮಾಡ್ಬೇಕು ಸರ್ ಈಗ.
ಕಟಾವು ಮಾಡ್ತೀನಿ ಸರ್, ಮಾಡ್ತೀನಿ.
ಓಕೆ ಸರ್, ಇದು ನಿಮ್ಮ ಕೊಟ್ಟಿಗೆ ಏನು ಸರ್?
ಹಾಂ ಸರ್,
ಎಷ್ಟು ದನ ಅವ ಸರ್?
ಒಂದು ಹದಿನೈದು ಅವ ಸರ್.
ಹಾಂ ಹಾಂ
ಎಲ್ಲ ದೇಸಿ ತಳಿಗಳು ಅವ.
ಹಾಂ ಹಾಂ ಇಲ್ಲಿ ಇಷ್ಟು ಕಟ್ಟಿವಿ.
ನಾವು ಮೇನ್ ಇಟ್ಟಿದ್ದು ನಾವು ಗೊಬ್ಬರ ಸಲುವಾಗಿ.
ಹಾಂ ಹಾಂ ಹಾಂ
ಹಾಲು ಕಮ್ಮು ಕರಿತೀವಿ, ದನಗಳು ಮರಿಗಳು ಕುಡಿತಾವ.
ಹಾಂ ರೀ.
ಅದು ಬಿಟ್ಟರೆ ನಮ್ಗೆ ಮನೆಗೆ ಎಷ್ಟು ಬೇಕು ತೊಗೊಂಡು ಬಾಕಿದೆಲ್ಲ ಕರುಗಳೇ ಕುಡಿತಾವ್ರಿ.
ಹಾಂ ಹಾಂ ಈ ಮೇಲಕ್ಕೆ ಹೋಗಿಲ್ಲ ಸರ್ ಇವು?
ಮೈಲಕ್ಕ ಒಂದು ಥೋಡೆ ಹೊತ್ತು ಮನೆಗಿರೋ ದೇಸಿ ತಳಿಗಳು ಇಲ್ಲೇ ಇರ್ತಾವೆ ಸರ್. ಹಾಲು ಅದು ಕೂಡ ಇಲ್ಲೇ ಇರ್ತಾವೆ, ಮನೆಗೆ ಇರ್ತಾವೆ ಸರ್, ಮನೆಗೆ ಇರ್ತಾವೆ.
ಹ್ಞೂ ಹ್ಞೂ ಹಿಂಡವೆಲ್ಲ ಮನೆಗೆ ಕಟ್ತೀರಿ? ಹ್ಞೂ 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 ಉಳ್ದವೆಲ್ಲ ಹೊಡ್ಕೊಂಡು ಹೋಗ್ಯಾರ.
ಹೊಡ್ಕೊಂಡು ಹೋಗ್ತಾನೆ ರೀ.
ಹ್ಞೂ ಹ್ಞೂ
ಬಾ,
ಎಮ್ಮೆ ಎಸ್ ಅವ ಸರ್?
ಎಮ್ಮಿ ಒಂದು ಆರು ಅವ ಸರ್.
ಹ್ಞೂ ಹ್ಞೂ ಇದ್ರ ಹೆಸರೇನು ರೀ?
ನಮ್ಮ ಜೂಜು ಅದ ರೀ ಇದು, ದೇಸಿ ತಳಿದ, ಬಟ್ ಭಾಳ ಹುಷಾರದ ಸರ್ ಅದು.
ಜೂಜು. ಒಳ್ಳೆ ನರಿ ಥರ ಸರ್.
ಒಳ್ಳೆ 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 ಕಾಪಾಡ ಸರ್ ನಮ್ಗೊಂದು ನಾಲ್ಕೈದು ಸರ್ತಿ ಹಾವಲಿಂದ.
ಹೋ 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 ಜುಜು ಏ ಜು.
ಹಾಂ, ಏ ಜು ಕಮ್ಮಿ here ಬಾ. ಇವು ಎರಡು ಮೇಕೆಗಳು ಅವ ರೀ.
ಹಾಂ ರೀ ಸರ್.
ಇವು ಎರಡು ಲೇಬರ್ ಕ್ವಾರ್ಟರ್ಸ್ ಸರ್, ಅವ್ರಿಗೆ ಇರ್ಲಕ್ಕ ಅನುಕೂಲ ಸಲಕ.
ಹಾಂ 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 ಅವ್ರು ಯಾರಾದರೂ ಬಂದರೆ ಇರ್ಲಕ್ಕ ಅನುಕೂಲ ಆಗುತ್ತೆ.
ಹೌದು ಸರ್, ಹೌದು ಸರ್.
ಓಕೆ.
ಸರ್ ಇದು ನಮ್ದೊಂದು ಕೊಬುಡೋ ಟ್ರ್ಯಾಕ್ಟರ್ ಅದ, ಇಪ್ಪತ್ನಾಲ್ಕು ಎಚ್ ಪಿದು.
ಹಾಂ ಹಾಂ ಹಾಂ
ಇದು ಡಿಪಾರ್ಟ್ಮೆಂಟ್ ಸಬ್ಸಿಡಿನೂ ತೊಗೊಂಡಿದ್ದೀವಿ. ಇದು ಒಂದು ರೈತರಿಗೆ ಒಂದು ವರದಾನ ಇದ್ದಂಗೆ ಸರ್.
ಸಬ್ಸಿಡಿಯಿಂದ ಸಿಕ್ಕದ್ರಿ? ಹ್ಞೂ
ಇದರಿಂದ ನಮ್ಗೆ ಒಂದು ಹತ್ತು ದನಗಳದು ಅಂದ್ರೆ ಎತ್ತುಗಳದ್ದು ಕೆಲಸ ಮಾಡ್ತದೆ ಸರ್ ಇದು ಒಂದೇ.
ಒಂದೇ ಮಾಡ್ತದೆ.
ಒಬ್ಬ ಆಪ್ರೇಟರ್ ಒಬ್ಬ ಚೆನ್ನಾಗಿ ಚೆನ್ನಾಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಏನಾಗಿ ಮೂವತ್ತು ಎಕರೆ ಏನದಲ್ಲ ಎಲ್ಲ ಮಾಡೋ ಇದ್ರ ಮೇಲೆ ಎಲ್ಲ ಎಕ್ವಿಪ್ಮೆಂಟ್ಸ್ ಅವ ಅದ್ರದ್ದು, ಕಲ್ಚರಲ್ ಎಕ್ವಿಪ್ಮೆಂಟ್ಸ್ ಎಲ್ಲ ಮಾಡಿದ್ದು ಒಂದೇ ಟ್ರ್ಯಾಕ್ಟರ್ ನೋಡ್ರಿ ಸರ್.
ಹ್ಞೂ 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 ಟ್ಯಾಕ್ಟ್ರ್ ಮೇಲೆ ಎಲ್ಲ ಕೆಲಸ ನಡ್ದಾವ್ರಿ.
ಎಲ್ಲ ಕೆಲಸ ನಮ್ಮ ಟ್ರ್ಯಾಕ್ಟರ್ ಮೇಲೆ ಸರ್.
ಹ್ಞೂ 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 ಯಾಕಂದ್ರೆ ಯಾ ಸಾಲುಗಳು ಅದೇ ಟೈಪ್ ಇಟ್ಕೊಂಡ್ರಿ.
ಹೌದು, ಎಲ್ಲನೇ ನೇಗಿಲಾಗಲಿ, ಕುಂಟಿ ಆಗಲಿ, ಬೋದ್ ಬಿಡೋದಾಗಲಿ, ಸಾಲ ಬಿಡೋದಾಗಲಿ, ಬೋದ್ ಏರ್ಸ್ಕೊಳ್ಳೋದಾಗಲಿ ಎಲ್ಲ ಕೆಲಸ ಇದು ಒಂದೇ ಮಾಡ್ತದೆ ಸರ್.
ಹಾಂ ರೀ. ಹ್ಞೂ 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 ಹ್ಞೂ
ಒಬ್ಬ ಆಪ್ರೇಟರ್ ಚೆನ್ನಾಗಿರ್ಬೇಕು ಅಷ್ಟೇ, ಆಪ್ರೇಟರ್ ಚೆನ್ನಾಗಿರ್ಬೇಕು.
ಹಾಂ ಆಪ್ರೇಟ್ ಮಾಡೋದು ಸರ್. ಇದ್ರಲ್ಲಿಂದ ಎಲ್ಲ ಅನುಕೂಲ ಆಗ್ಯದ ಸರ್.
ಹೌದು ಸರ್, ಹೌದು ಸರ್.
ಸರ್ ಕೋಳಿ ಎಷ್ಟು ಅವ ಸರ್?
ಕೋಳಿ ಒಂದು ಎರಡು ನೂರು ಅವ ಸರ್, ಎರಡು ನೂರು ಅವ.
ಹ್ಞೂ ಹ್ಞೂ
ಎಲ್ಲ ದೇಸಿ ತಳಿಗಳೇ ಅವ ಸರ್.
ಹ್ಞೂ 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 ಇದನ್ನೆಲ್ಲ ಯಾವ ಥರ ಮಾರಾಟ ಮಾಡ್ತೀರಿ ಸರ್?
ಏನು ಲೋಕಲ್ದಾರ ಯಾವಾಗಾರ ಬಂದು ಓದ್ತಾರೆ ಸರ್ ಎಲ್ಲ.
ಹ್ಞೂ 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 ಹ್ಞೂ
ಎಗ್ ಅದು ಓದ್ತಾರ. ಮತ್ತು ಹದಿನೈದು ಇಪ್ಪತ್ತು ರೂಪಾಯಿ ಒಂದು ಎಗ್ ಕೊಡ್ತೀವಿ.
ಹ್ಞೂ ಹ್ಞೂ ಎಲ್ಲ ಒಳ ಹೊಲ್ದಾಗೆ ತಿರ್ಗಾಡ್ತಾರೆ.
ಕೋಳಿ ಅದ್ರ ಸೈಜ್ ಮೇಲೆ ಕೊಡ್ತಾ ಇರ್ತೀವಿ ಸರ್. ಎಲ್ಲ ಹೊಲದಾಗ ತಿರುಗಾಡ್ತಾವೆ ಸರ್. ಅದರಿಂದ ಸ್ವಲ್ಪ ಹುಳದ ಕಾಟನೂ ಕಡಿಮೆ ಆಗ್ಯದ ಸರ್ ನಮ್ಗೆ.
ಹ್ಞೂ ಹುಳ ಹುಪ್ಟಿ ಕಾಟನ ಕಮ್ಮಿ, ಸ್ವಲ್ಪ ಸೈಡ್ಗೆ ಆದಾಯನೂ ಬರ್ತದೆ.
ಹುಳದ ಕಾಟ ಹಾಂ ಹುಳು ಆದಾಯ ನೋಡಿ sir.
Okay sir, thank you sir, thank you very much.
ಧನ್ಯವಾದ ಸರ್, ಧನ್ಯವಾದ ತಮಗೂ ರಂಗ ಕಸ್ತೂರಿ ಅವರಿಗೆ.